ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಕಾಂಗ್ರೆಸ್ ಸರ್ಕಾರದ ಮಹತ್ವಾಕಾಂಕ್ಷೆಯ ಗ್ಯಾರಂಟಿ ಯೋಜನೆಯ ಫಲಾನುಭವಿಗಳ ಬೃಹತ್ ಸಮಾವೇಶ ಜರುಗಿತು. ಜಿಲ್ಲಾಧಿಕಾರಿ ವೈಶಾಲಿ ಎಮ್.ಎಲ್ ರವರು ಸಸಿಗೆ ನೀರು ಹಾಕಿ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಶಾಸಕ ಜಿ.ಎಸ್. ಪಾಟೀಲ, ನಾವು ನುಡಿದಂತೆ ನಡೆದಿದ್ದೇವೆ. ಈ ಭೂಮಿಯ ಮೇಲೆ ಕಾಂಗ್ರೆಸ್ ಪಕ್ಷ ಎಲ್ಲಿಯವರೆಗೆ ಇರುತ್ತದೆಯೋ ಅಲ್ಲಿಯವರೆಗೆ ಗ್ಯಾರಂಟಿ ಯೋಜನೆಗಳು ಜಾರಿಯಲ್ಲಿರುತ್ತವೆ ಎಂದರು. ಹತ್ತು ತಿಂಗಳ ಅವಧಿಯಲ್ಲಿ ಗ್ಯಾರಂಟಿ ಯೋಜನೆಗಳಿಗಾಗಿ ನಮ್ಮ ಸರ್ಕಾರ ಮೂವತ್ತೆಂಟು ಸಾವಿರ ಕೋಟಿ ರೂ. ಹಣವನ್ನು ಖರ್ಚು ಮಾಡಿದೆ ಎಂದು ಜಿ.ಎಸ್. ಪಾಟೀಲ ತಿಳಿಸಿದರು. ಮಾಜಿ ಶಾಸಕರಾದ ಜಿ.ಎಸ್. ಗಡ್ಡದೇವರಮಠ, ರಾಮಣ್ಣ ಲಮಾಣಿ, ಸುಜಾತ ದೊಡ್ಡಮನಿ, ತಹಶೀಲ್ದಾರ್ ಅನಿಲ್ ಬಡಿಗೇರ, ಸಿಡಿಪಿಒ ಮೃತ್ಯುಂಜಯ ಗುಡ್ಡದನ್ವೇರಿ, ಆಹಾರ ನಿರೀಕ್ಷಕಿ ಮಂಜುಳಾ ಆಕಳದ ಸೇರಿದಂತೆ ಲಕ್ಷ್ಮೇಶ್ವರ ಹಾಗೂ ಶಿರಹಟ್ಟಿ ತಾಲೂಕು ಹಂತದ ವಿವಿಧ ಇಲಾಖೆಗಳ ಅಧಿಕಾರಿಗಳು ಮತ್ತು ಸಹಸ್ರಾರು ಫಲಾನುಭವಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. News bureau Chandrashekhar Somannavar.
ಮುಟ್ಟಿದ್ದು ಇದೇ ಮೊದಲೇ ಬಾರಿ ಅನ್ನೋ ಮಾತು ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ. ಬಹಳ ಜವಾಬ್ದಾರಿ ಇದೆ. ಏನು ಬೊಕ್ಕಸದಲ್ಲಿ ಬಹಳಷ್ಟು ದುಡ್ಡಿತ್ತು, ಆ ದುಡ್ಡು ತೆಗೆದು ಕೊಟ್ಟು ಬಿಟ್ಟಿಲ್ಲ ಸಿದ್ದರಾಮಯ್ಯನವರು. ಅಧಿಕಾರಿಗಳು ಕೆಲಸ ಅಲ್ಲ, ದುಡ್ಡು ಮೂವತ್ತೆಂಟು ಸಾವಿರ ಕೋಟಿ ಖರ್ಚು ಮಾಡ್ಯಾರ ಇದು ಹತ್ತು ತಿಂಗಳದಾಗ. ನೀವು ಲೆಕ್ಕ ಹಾಕ್ಬೇಕು. ನಾರಿ ಶಕ್ತಿ ಅಂತಿಂತ ಶಕ್ತಿ ಅಲ್ಲ. ಯಾಕಂದ್ರೆ ನೀವು ಒಮ್ಮೆ ಮನಸ್ಸು ಮಾಡಿದ್ರೆ ನೀವು ಎಂದೂ ನಮ್ಮ ಬದಲಾವಣೆ ಆಗಲ್ದಂತ ಒಂದು ಶಕ್ತಿ ನಿಮ್ಮ ಹತ್ರ ಇದೆ. ಅದಕ್ಕೆ ಇಂಥ ವಿಚಾರದಲ್ಲಿ ಇವತ್ತು ನಾವೆಲ್ಲ ಬಹಳ ರೀತಿಯಿಂದ ನಾವು ನಮ್ಮ ವಿರೋಧ ಪಕ್ಷದವ್ರು ಹೇಳಿದ್ರು.
ಸಮಾವೇಶದ ಉದ್ಘಾಟನಾ ಕಾರ್ಯಕ್ರಮ ಜೋರಾಗಿ ಚಪ್ಪಾಳೆ ತಟ್ಟುವುದರೊಂದಿಗೆ ನಾವು ಈ ಕಾರ್ಯಕ್ರಮಕ್ಕೆ ಶುಭಾಶಯ ಸಾಕ್ಷಿಯಾಗೋಣ. ಐತಿಹಾಸಿಕ ನೆಲ ಈ ಒಂದು ಪುಲಿಗೆರೆ ಮತ್ತು ಈ ಒಂದು ಲಕ್ಷ್ಮೇಶ್ವರದ ಈ ನೆಲದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಶಿರಹಟ್ಟಿ ಮತ್ತು ಲಕ್ಷ್ಮೇಶ್ವರ ತಾಲೂಕುಗಳ ಈ ಪಂಚ ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳ ಸಮಾವೇಶ ಇದೀಗ ಎಲ್ಲ ಗಣ್ಯಮಾನ್ಯರ ಅಮೃತ ಹಸ್ತದಿಂದ ವಿದ್ಯುಕ್ತವಾಗಿ ಉದ್ಘಾಟನೆಗೊಳ್ತಾ ಇದೆ. ಗೌರವ.
ಅದಕ್ಕೆ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಇದು ನಿಂತು ಹೋಗುತ್ತೆ ಬಿಡುತ್ತೆ ಇಲ್ಲ. ಈ ಭೂಮಿ ಮೇಲೆ ಎಲ್ಲಿ ತನಕ ಕಾಂಗ್ರೆಸ್ ಪಕ್ಷ ಇರ್ತೈತಿ, ಜೀವಂತ ಅಲ್ಲಿ ತನಕ ನಿಮ್ಗೆ ಇವು ಗ್ಯಾರಂಟಿ ಬರುವುದೇ ಇಲ್ಲ. ಯಾರು ಯಾರು ತಪ್ಸಕ್ ಸಾಧ್ಯ ಇಲ್ಲ.
ಯಾಕಂದ್ರೆ ಎಲ್ಲಾ ಕಾರ್ಯಕ್ರಮಗಳನ್ನ ನಾವು ಕಾಂಗ್ರೆಸ್ ಪಕ್ಷದವ್ರು ಮಾಡಿದವ್ರು ನಾವು. ಇವತ್ತು ಮನಮೋಹನ್ ಸಿಂಗ್ ಅವರು, ಶ್ರೀಮತಿ ಸೋನಿಯಾ ಗಾಂಧಿ ಅವರು ಈ ದೇಶದ ಮನಮೋಹನ್ ಸಿಂಗ್ ಅವರು ಈ ದೇಶದ ಪ್ರಧಾನಮಂತ್ರಿಗಳಿದ್ದಾಗ ಎಷ್ಟೆಷ್ಟು ನಮ್ಮ ಫುಡ್ ಸೆಕ್ಯೂರಿಟಿ ಆಕ್ಟ್ ಅವರೇ ತಂದವರು. ಇವತ್ತು ನಮ್ಮ ದೇಶದ ಪ್ರಧಾನಮಂತ್ರಿಗಳು ಹೇಳ್ತಾರೆ, ನಾವಿಷ್ಟು ಅಕ್ಕಿಯನ್ನ ನಮ್ಮ ಇದರಿಂದ ಕಳಿಸ್ತೀವಿ, ನಿಮ್ಮ ನಿಮ್ಮ ಸರ್ಕಾರ ನಿಮ್ಮ ಆಡಳಿತ ಅದು ಎಂದೂ ಮಾಡ್ಲಿಕ್ಕೆ ಸಾಧ್ಯ ಆಗಿದ್ದಿಲ್ಲ. ನಾವು ಏನ್ ಕಾಯ್ದೆ ಮಾಡಿದ್ದೇವೆ ನಮ್ಮ ಸಂವಿಧಾನದಲ್ಲಿ, ಆ ಕಾಯ್ದೆ ಇಟ್ಕೊಂಡು ಇವತ್ತು ನಮ್ಗೆಲ್ಲ ದುಡ್ಡು ಅಕ್ಕಿ ಸಿಗ್ತಕ್ಕಂತ ಒಂದು ವ್ಯವಸ್ಥೆ ಆಗೈತೆ. ಅದಕ್ಕೆ ಯಾರು ಅದಕ್ಕೆ ಭಯ ಪಡಬೇಡ. ಇವತ್ತು ನಾವೆಲ್ಲ ಬಹಳ ಪುನಃ ಕೆಲವೊಂದು ವಿಚಾರಗಳನ್ನು ಹೇಳ್ಬೇಕಾಗುತ್ತೆ. ಯಾಕಂದ್ರೆ ನೀವು ಮನೆ ಯಜಮಾನಿಗೆ ನಾವು ದುಡ್ಡು ಕೊಡ್ತೀವಿ ಅಂತ ಹೇಳಿ ಅವಾಗ ಏನಾಗ್ತದೆ, ವಿರೋಧ ಪಕ್ಷದವರು ಏನ್ ಅಕ್ಕಿ ಕೊಡ್ತೀರೋ ಸಸಿ ಕೊಡ್ತೀರೋ ಅಂತ. ಯಾವಾಗ ನೀವೆಲ್ಲರೂ ಸಮಾಧಾನ ಇದ್ದೀರಿ, ದಿವಸ ಮುಂಜಾನೆ ಗುದ್ದಾಡ್ತೀರ. ಅದೇ ಅದನ್ನ ಇಷ್ಟ ತಲೆನೇ ಇದು ಮಾಡಿದ್ರು. ಏ ಬಸ್ ಫ್ರೀ, ನಾವು ತಾಯಂದ್ರಿಗೆ ಅವಕಾಶ ಮಾಡಿ ಕೊಡ್ತೀವಿ ಅಂದ್ರೆ ಏನಂದ್ರ ಇಲ್ಲೇ ಇಲ್ಲಿ ಮುಂದ್ಕಂತ ಹೋಗಿ ಬಸ್ ಸ್ಟ್ಯಾಂಡ್ ಅಲ್ಲಿ ಇಳಿಸೋಕಾರ ಅಂತಿದ್ರು. ಈಗ ನೀವು ತಾಯಂದ್ರು ನೀವು ಅಡ್ಡಾಡೋದು ಜಾಗ ನೋಡುದಿಲ್ಲ, ಯಾವ ದೇವಸ್ಥಾನ ಉಳಿದಿಲ್ಲ, ನಿಮ್ ತವ್ರ ಮನೆ ಉಳಿದಿಲ್ಲ, ಗಂಡನ ಮನೆ ಉಳಿದಿಲ್ಲ, ಮತ್ತೆ ಯಾರನ್ನೂ ಕೇಳ್ಬೇಕನ್ನೋ ಇಲ್ಲ. ನೀವು ಬಡ ಬಡ ಒಂದ್ ಚೀಲ ಬಗಲ್ನಾಗ ಇಟ್ಟು ಹೊಂಟ್ರೆ ನೀವು ನಿಮಗೆ ಬಸ್ ಹತ್ತುತ್ತೆ ಹೋಗಿ ಕುಂತ್ ಕೂಡ ಆ ಊರಿಗೆ ಇಳಿತೀವಿ.